ಹಾಯ್ ಸ್ನೇಹಿತರೆ, welcome back our Job Alert in Kannada YouTube ಚಾನಲ್ಗೆ. ಸ್ನೇಹಿತರೆ, ಎರಡು ಸಾವಿರದ ಒಂಬೈನೂರ ಎಪ್ಪತ್ತೈದು K P T C L ಹುದ್ದೆಗಳಿಗೆ ಸಂಬಂಧಿಸಿದಂತೆ ಈಗ ಮೈಸೂರು ಅಂದರೆ ಚಾಮುಂಡೇಶ್ವರಿ ವಿದ್ಯುತ್ ಸರಬರಾಜು ಕಂಪನಿಗೆ ಸಂಬಂಧಿಸಿದಂತೆ ಮೆಡಿಕಲ್ಗೆ ಆಯ್ಕೆಯಾದ ಅಭ್ಯರ್ಥಿಗಳ ಲಿಸ್ಟನ್ನು ಪ್ರಕಟ ಮಾಡ್ತಾರೆ. ಅದಕ್ಕೆ ಸಂಬಂಧಿಸಿದ ಸಂಪೂರ್ಣವಾದ ಮಾಹಿತಿ ಅಂತ ತಿಳ್ಕೊಂಡು, ಅದೇ ರೀತಿ ಮೆಸ್ಕಾಮ್ ಹೆಸ್ಕಾಮ್ಗೆ ಸಂಬಂಧಿಸಿದಂತೆ ಮೆಡಿಕಲ್ ಲಿಸ್ಟ್ ಯಾವಾಗ ಬರ್ತದೆ, ಅದೇ ರೀತಿ ಒನ್ ರಷ್ಟು ಒಂದು ರಿಸಲ್ಟ್ ಎಕ್ಸ್ಪೆಕ್ಟೆಡ್ ಡೇಟನ್ನು ಕೂಡ ನೋಡ್ಕೊಂಬರೋಣ. ಅದಕ್ಕೂ ಮೊದಲು ನೀವೇನಾದರೂ ಮೊದಲ ಬಾರಿಗೆ ನಮ್ಮ ವಿಡಿಯೋ ನೋಡ್ತಿದ್ರೆ ತಪ್ಪದೆ ಒಂದು ಲೈಕನ್ನು ಮಾಡಿ. ಇದೇ ರೀತಿ ಕಂಟಿನ್ಯೂಸ್ ಅಪ್ಡೇಟಿಗಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ.
ಸ್ನೇಹಿತರೆ, ಇವಾಗಂತೂ ಯಾವುದೇ ಒಂದು ಸ್ಪರ್ಧಾತ್ಮಕ ಪರೀಕ್ಷೆ ತಯಾರಿ ನಡೆಸ್ತಿದ್ದವ್ರನ್ನ ಕೇಳಿದ್ರು ಕೂಡ ಅವರು ಯಾವುದೇ ಒಂದು P C, P S I, S D A, F D A, K S, U P S C level study ಮಾಡ್ತಿದ್ರು ಕೂಡ ಅವರು ಹೇಳೋದು ಒಂದೇ, ಆರನೇ ತರಗತಿಯಿಂದ ಹತ್ತನೇ ತರಗತಿ ಸರ್ಕಾರಿ ಪುಸ್ತಕಗಳನ್ನ, ಸಮಾಜ ವಿಜ್ಞಾನ ಮತ್ತು ವಿಜ್ಞಾನ ಪುಸ್ತಕಗಳನ್ನ ಓದಿ ಅಂತ ಹೇಳ್ತಾರೆ. ಸ್ನೇಹಿತರೆ, ಇದನ್ನು ಓದೋದ್ರಿಂದ ನಮಗೆ ಎಲ್ಲ ಬೇಸಿಕ್ ತಿಳಿತದ. ಅದೇ ರೀತಿ ಹೆಚ್ಚಿನ ಪ್ರಶ್ನೆಗಳು ಕೂಡ ಈಗ ಆರನೇ ತರಗತಿಯಿಂದ ಹತ್ತನೇ ತರಗತಿ ಪುಸ್ತಕದಲ್ಲಿಂದ ಬರಾಕತ್ತಾರೆ. ಆ ನಿಟ್ಟಿನಲ್ಲಿ Job Alert in Kannada YouTube ಚಾನಲಿಂದ ಈಗ ಆರನೇ ತರಗತಿಯಿಂದ ಹತ್ತನೇ ತರಗತಿ ಸಮಾಜ ವಿಜ್ಞಾನದ ನೋಟ್ಸನ್ನು, ಶಾರ್ಟ್ಕಟ್ ನೋಟ್ಸನ್ನು ತಯಾರಿಸ್ತಾರೆ. ಇದ್ರ ಜೊತೆಗೆ ನಿಮಗೆ ಆರನೇ ತರಗತಿಯಿಂದ ಹತ್ತನೇ ತರಗತಿ ವಿಜ್ಞಾನ ವಿಷಯದ ನೋಟ್ಸನ್ನು ಉಚಿತವಾಗಿ ಕೊಡ್ತಾರೆ. ಅದೇ ರೀತಿ S D A, F D A, P C, P S ಐದು ಕೂಡ ಓಲ್ಡ್ ಕ್ವಶನ್ ಪೇಪರನ್ನು ಉಚಿತವಾಗಿ ಕೊಡ್ತಾರೆ. ಸ್ನೇಹಿತರೆ, ಇದರ ಬೆಲೆ ಬಂದು ಕೇವಲ ಮೊದಲಿಗೆ ಅದನ್ನು ಎರಡು ನೂರು ರೂಪಾಯಿಗಾಗಿ ನೀಡ್ತಾ ಇದ್ರು. ಈಗ ಎಲ್ಲ ಸ್ಪರ್ಧಾತ್ಮಕ ಅಭ್ಯರ್ಥಿಗಳಿಗೆ ಯೂಸ್ ಆಗಲಿ ಅನ್ನೋ ಕಾರಣಕ್ಕೆ, ಅದೇ ರೀತಿ ಎಲ್ಲ ರಿಕ್ವೈರ್ಮೆಂಟ್ ಕೂಡ ಈಗ ಸದ್ಯದಲ್ಲಿ ಆಗುವ ಕಾರಣಕ್ಕಾಗಿ ಈಗ ಕೇವಲ ಒನ್ನೂರ ಐವತ್ತು ರೂಪಾಯಿಗಾಗಿ ಈ ನೋಟ್ಸನ್ನು ನೀಡ್ತಾ ಇದ್ದಾರೆ. ಸ್ನೇಹಿತರೆ, ಇದು ಒಂದು ಲಿಮಿಟೆಡ್ ಆಫರ್ ಆಗಿರ್ತದೆ. ಯಾರಿಗಾದರೂ ಈ ನೋಟ್ಸ್ ಬೇಕಾಗಿತ್ತಂದ್ರೆ ಇಲ್ಲಿ ಕೆಳಗಡೆ ಕಾಣುವ ವಾಟ್ಸಪ್ ನಂಬರ್ಗೆ ನಮ್ಮ ಚಾನಲಲ್ಲಿ ವಿಡಿಯೋ ನೋಡಿದ್ದನ್ನು ಸ್ಕ್ರೀನ್ಶಾಟ್ ಕಳಿಸಿದರೆ ಕೇವಲ ಒನ್ನೂರ ಐವತ್ತು ರೂಪಾಯಿಗಾಗಿ ಈ ಎಲ್ಲ ನೋಟ್ಸ್ಗಳನ್ನು ನಿಮಗೆ ಪಿ ಡಿ ಎಫ್ ಅನ್ನು ಕಳಿಸ್ತಾರೆ. ಸ್ನೇಹಿತರೆ, ಇಂಟ್ರೆಸ್ಟ್ ಇರೋರು ಮಾತ್ರ ಈ ಕೆಳಗಡೆ ಕಾಣುವ ವಾಟ್ಸಪ್ ನಂಬರ್ಗೆ ಮೆಸೇಜ್ ಮಾಡಿರಿ.
ಸ್ನೇಹಿತರೆ, ನೀವು ಇಲ್ಲಿ ನೋಡ್ಬೋದು, ಚಾಮುಂಡೇಶ್ವರಿ ವಿದ್ಯುತ್ ಸರಬರಾಜು ಕಂಪನಿ ನಿಯಮಿತ ಬಂದಿತ್ತರ ಅಫಿಷಿಯಲ್ ಆದ ಮಾಹಿತಿ ಕೂಡ ಆಗಿರ್ತದೆ. ಒಂಬತ್ತು ಏಳು ಎರಡು ಸಾವಿರ ಇಪ್ಪತ್ತೈದರಂದು ಬಂದಿದ್ದು ಆಗಿರ್ತದೆ. ಸ್ನೇಹಿತರೆ, ಇಲ್ಲಿ ನೋಡ್ಬೋದು, ನಿಗಮದ ದಿನಾಂಕ ಹದಿನಾಲ್ಕು ಹತ್ತು ಎರಡು ಸಾವಿರ ಇಪ್ಪತ್ನಾಲ್ಕು ಉದ್ಯೋಗ ಪ್ರಕಟಣೆ ಅನುಗುಣವಾಗಿ ಚಾಮುಂಡೇಶ್ವರಿ ವಿದ್ಯುತ್ ಸರಬರಾಜು ಕಂಪನಿ ನಿಯಮಿತದಲ್ಲಿ ಕಿರಿಯ ಪವರ್ ಮ್ಯಾನ್ ಹುದ್ದೆಗಳ ನೇಮಕಾತಿಗೆ ಸಂಬಂಧಿಸಿದಂತೆ ಹನ್ನೆರಡು ಐದು ಎರಡು ಸಾವಿರ ಇಪ್ಪತ್ತೈದರಿಂದ ಹದಿನಾರು ಐದು ಎರಡು ಸಾವಿರ ಇಪ್ಪತ್ತೈದರವರೆಗೆ ನಡೆಸಲಾದ ಸಹನಾ ಶಕ್ತಿಗೆ ಪರೀಕ್ಷೆಗೆ ಮುಂದುವರೆದಂತೆ ಶ್ರವಣ ದೋಷ ಅಂಗವೈಕಲ್ಯ ಹೊಂದಿರುವಂತಹ ಈ ಕೆಳಕಂಡ ಅಭ್ಯರ್ಥಿಗಳನ್ನು ಉದ್ಯೋಗ ಪ್ರಕಟಣೆ ಷರತ್ತು ಅನ್ವಯ ವೈದ್ಯಕೀಯ ಮಂಡಳಿಯಿಂದ ಪರೀಕ್ಷೆಗೆ ತಪಾಸಣೆ ಒಳಪಡಿಸಬೇಕಾಗಿರ್ತದೆ. ಸ್ನೇಹಿತರೆ, ಯಾಕಪ್ಪ ಇವ್ರನ್ನ ಪ್ರಕಟ ಇದು ವೈದ್ಯಕೀಯ ತಪಾಸಣೆ ಮಾಡ್ತಾರಪ್ಪ ಅಂದ್ರೆ, ಸ್ನೇಹಿತರು, ಸಾಕಷ್ಟು ಅಭ್ಯರ್ಥಿಗಳು, ಒಂದಿಷ್ಟು ಅಭ್ಯರ್ಥಿಗಳು ಏನು ಮಾಡಿರ್ತಾರೆ ಗೊತ್ತೇನ್ರಿ? ಫೇಕ್ ಸರ್ಟಿಫಿಕೇಟ್ ತೆಗಿಸ್ಬಿಡ್ತ್ರಿ. ನಾನು ಶ್ರವಣ ಶಕ್ತಿ ಇದೇನ್ರಿ ಅಂದರೆ ಕಿವಿ ಕೇಳಂಗಿಲ್ಲ ನನಗೂ, ನಂದು ಇದಕ್ಕೆ ಹಾಕಿನೂ ಏನೂ ಮಾಡಂಗೇ ಇಲ್ಲ, ನಾವು ಸೆಲೆಕ್ಷನ್ ಆಗಿ ಹೋಕ್ಕಿವಿ, ನಂದು ಎಪ್ಪತ್ತು ಅರವತ್ತು ಐವತ್ತು ಐತಿ, ಆರಾಮಾಗಿ ಕಡೆಕಾಗ್ತದೆ, ಈ ರೀತಿ ಕೂಡ ಮಾಡಿ ಹಾಕಿರ್ತಾರೆ ರೀ. ಅದಕ್ಕಾಗಿ ಇಲಾಖೆದವರು ಅವ್ರದ್ದು ಶ್ರವಣ ಶಕ್ತಿ ದೋಷ ಐತೋ ಇಲ್ಲ ಅನ್ನೋ ಚೆಕ್ ಮಾಡಿಕೊಂಡು ಆಮೇಲೆ ಅವ್ರನ್ನ ಸೆಲೆಕ್ಟ್ ಮಾಡ್ಕೋತಾರೆ ರೀ. ಸ್ನೇಹಿತರೆ, ಇದರಲ್ಲಿ ಏನಾದರೂ ಫೇಲ್ ಆದ್ರೆ ಮತ್ತೊಂದು ಲಿಸ್ಟ್ ಬಿಡ್ತಾರೆ ಅವರು. ಇದು ಒನ್ ರೆಸ್ಟ್ ಒನ್ ಲಿಸ್ಟರ್, ಇದು ಇದು ಬಿಟ್ಟಿದ್ದು ಒನ್ ರೆಸ್ಟ್ ಒನ್ ಲಿಸ್ಟ ಇರ್ತೈತಿ. ಮತ್ತು ಇದರಲ್ಲಿ ಏನಾರ ಫೇಲ್ ಆದ್ರಪ್ಪ ಅಂದ್ರೆ ಮತ್ತೆ ಹೊಸ ಲಿಸ್ಟ್ ಬಿಡ್ತಾರೆ. ಈ ರೀತಿ ಬಿಡ್ತಾ ಹೋಗ್ತಾರೆ. ಇವ್ರದ್ದು ಎಲ್ಲ ಕಂ ಕಂಪ್ಲೀಟ್ ಮುಗಿದ ಮೇಲೆ ನಿಮ್ಮದು ಒನ್ ರೆಸ್ಟ್ ಒನ್ ಲಿಸ್ಟ್ ಫೈನಲ್ ಲಿಸ್ಟ್ ಕೂಡ ಬರ್ತದೆ. ಇಲ್ಲಿ ನೋಡ್ಕೋಬೋದು, ಈ ಎಲ್ಲ ಅಭ್ಯರ್ಥಿಗಳು ಇಲ್ಲದಾರಲ್ಲ ಈ ಎಲ್ಲ ಅಭ್ಯರ್ಥಿಗಳು ನಿಮ್ಮ ನಿಮ್ಮ ಹೆಸರು ಇರ್ತೈತಿ, ನೋಡ್ಕೋರಿ. ಯಾವಾಗ ಯಾವಾಗ ನಿಮ್ಮ ಡೇಟ್ ಆಫ್ ಬರ್ತೈತಿ ಅದನ್ನು ಕೂಡ. ಡೇಟ್ ಆಫ್ ಬರ್ತ್ ಕೊಡೋಕೆ ಏನು ಮುಖ್ಯ ಕಾರಣಪ್ಪ ಅಂದ್ರೆ ಸ್ನೇಹಿತರೆ, ಇಲ್ಲಿ ಯಾವುದೇ ಒಂದು ಕೆಟಗರಿಗೆ ಈಗ ಟು ಎಗೆ ಸಂಬಂಧಿಸಿದ ಅಭ್ಯರ್ಥಿ ನೀವೇನಾದರೂ ಆಗಿದ್ರಪ್ಪ ಅಂದ್ರೆ ನಿಮ್ಮದು ತೊಂಬತ್ತಾಗೈತಿ, ಇನ್ನೊಬ್ಬ ಒಂದೊಂದು ಟು ಎ ಅದನ್ನ ಅವನದು ತೊಂಬತ್ತಾಗೈತಿ, ಬಟ್ ಡೇಟ್ ಆಫ್ ಬರ್ತ್ ಒಂದು ಎರಡು ಸಾವಿರ ಐತಿ, ಹಾಂ ಈ ಒಂದು ಹತ್ತೊಂಬತ್ತು ನೂರ ತೊಂಬತ್ತೆಂಟು ಐತಿ, ಸಾರಿ ತೊಂಬತ್ತೆಂಟು. ಇಂಥ ಸಮಯದಲ್ಲಿ ಏನು ಮಾಡ್ತಾರಪ್ಪ ಅಂದ್ರೆ ಇವ ವಯಸ್ಸಿನಲ್ಲಿ ಚಿಕ್ಕವನಾದ ಕಾರಣ ಮತ್ತೆ ಇವಂಗೆ ರಿಕ್ವೈರ್ಮೆಂಟ್ ಸಿಗ್ತಾವ ಅನ್ನೋ ಕಾರಣಕ್ಕಾಗಿ ವಯಸ್ಸಿನಲ್ಲಿ ಒಂದೇ ದಿನ ದೊಡ್ಡವಿದ್ದರೂ ಪರವಾಗಿಲ್ಲ ರೀ, ಅಂಥ ಅಭ್ಯರ್ಥಿಗೆ ಚಾನ್ಸ್ ಕೊಡ್ತಾರೆ. ಏನು ಸೇಮ್ ಇದ್ದ ಪಕ್ಷದಲ್ಲಿ ಮಾತ್ರ ರೀ, same to same score same ಇದ್ದ ಮಾತ್ರ ಇದು ಅನ್ವಯ ಆಗ್ತದೆ. ಪ್ರತಿಯೊಂದು ಇಲಾಖೆಯಲ್ಲಿ ಕೂಡ ಇದೇ ರೀತಿ ಇರ್ತದೆ, ನೋಡಿರ್ತೀರಿ. ಆದರೂ ಕೂಡ ಒಂದು ಸಾರಿ ಇನ್ನೊಮ್ಮೆ ಹೇಳಿದೆ ನಾ. ಇಲ್ಲಿ ಯಾವ ದವಾಖಾನೆ ಕೊಟ್ಟಾರಪ್ಪ, ಆಸ್ಪತ್ರೆ ಕೊಟ್ಟಾರಪ್ಪ ಅಂತ ನೋಡಿದಾರೆ. ಮೇಲೆ ತಿಳಿಸಿರುವ ಅಭ್ಯರ್ಥಿಗಳು ದಿನಾಂಕ ಹದಿನಾರು ಏಳು ಎರಡು ಸಾವಿರ ಇಪ್ಪತ್ತೈದರಂದು ಮುಂಜಾನೆ ಎಂಟು ಗಂಟೆಯ ತಮ್ಮ ಸ್ವತಃ ಖರ್ಚಿನಲ್ಲಿ ವಿಕ್ಟೋರಿಯಾ ಆಸ್ಪತ್ರೆ, ಕೆ ಆರ್ ಮಾರ್ಕೆಟ್, ಬೆಂಗಳೂರು ಇಲ್ಲಿ ವೈದ್ಯಕೀಯ ತ ಪರೀಕ್ಷೆ ತಪಾಸಣೆಗೆ ಹಾಜರಾಗುವಂತೆ ತಿಳಿಸಲಾಗಿದೆ. ಅಭ್ಯರ್ಥಿಗಳು ಆಸ್ಪತ್ರೆಯಲ್ಲಿ ತಮ್ಮ ಹೆಸರುಗಳನ್ನು ನೋಂದಾಯಿಸಿಕೊಳ್ಳಲು ತಮ್ಮ ಮೂಲ ಗುರುತಿನ ಚೀಟಿ, ಆಧಾರ್ ಕಾರ್ಡ್, ನಾಲ್ಕು ಪಾಸ್ಪೋರ್ಟ್ ಅಳತೆಯ ಫೋಟೋಗಳು, ಅಂಗವೈಕಲ್ಯತೆಗೆ ಸಂಬಂಧಿಸಿದಂತೆ ಹಿಂದಿನ ವೈದ್ಯಕೀಯ ದಾಖಲಾತಿಗಳನ್ನು ಕಡ್ಡಾಯವಾಗಿ ತೆಗೆದುಕೊಂಡು ಹೋಗ್ಬೇಕ್ರಿ. ಇಲ್ಲ ಅಂದ್ರೆ ಹಿಂದಿಂದಿಲ್ಲಪ್ಪ ಅಂದ್ರೆ ಹಿಂದಿಂದ ಹೆಂಗೆ ಬರೆದು ಕೊಟ್ಟಾರ ಅಂತ ಕೇಳ್ತಾರೆ. ಅದರಲ್ಲಿ ಏನರ ಭಾಳ ಮಿಸ್ಟೇಕ್ ಇತ್ತಂದ್ರೆ ಅದನ್ನು ಪ್ರಶ್ನೆ ಮಾಡ್ತಾರೆ ಅಥವಾ ಇನ್ನೊಮ್ಮೆ ಚೆಕ್ ಮಾಡೋಕ್ಕಾದ್ರೂ ಕೂಡ ಕಳಿಸ್ತಾರೆ. ಒಂದು ವೇಳೆ ಇಲ್ಲಿ ನೋಡ್ರಿ, ನಿಗದಿತ ದಿನಾಂಕದಂದು ನಿಗದಿತ ಸಮಯಕ್ಕೆ ಮೇಲೆ ತಿಳಿಸಿರುವ ಅಭ್ಯರ್ಥಿಗಳು ವೈದ್ಯಕೀಯ ಪರೀಕ್ಷೆಗೆ ಹಾಜರಾಗದಿದ್ದಲ್ಲಿ ಅಂಥ ಅಭ್ಯರ್ಥಿಗಳನ್ನು ಆಯ್ಕೆಯಿಂದ ಆಯ್ಕೆಗೆ ಪರಿಗಣಿಸಲಾಗುವುದಿಲ್ಲ. ಇವರು ಫೇಲ್ ಅಂತೇಳಿ ಅವ್ರನ್ನ ತೆಗೆದು ಹಾಕಿ ಹೊಸ ಅಭ್ಯರ್ಥಿಗಳು ಮತ್ತೆ ಒನ್ ರಷ್ಟು ಒನ್ಗೆ ಆಯ್ಕೆ ಮಾಡಿ ಮತ್ತೆ ಮೆಡಿಕಲ್ಗೆ ಕಳಿಸ್ತಾರೆ ರೀ. ಇದು ಪ್ರತಿ ವರ್ಷ ಇದೇ ರೀತಿ ಇರ್ತೈತೆ ರೀ. ಇಲ್ಲಿ ಸ್ವಂತ ಖರ್ಚಿನಲ್ಲಿ ರೀ ವೆರಿ ಸ್ಟ್ರಿಕ್ಟಾಗಿ ನಡೀತದೆ ರೀ. ಯಾರು ಸರಿಯಾಗಿ ಮಾಹಿತಿ ಕೊಟ್ಟು ಸರಿಯಾಗಿ ಪ್ರಾಬ್ಲಮ್ ಇರ್ತದಲ್ಲ ಅಂಥ ಅಭ್ಯರ್ಥಿಗಳಿಗೆ ಯಾವುದೇ ರೀತಿ ತೊಂದರೆ ಆಗಲ್ಲ ರೀ. ಫೇಕ್ ಡಾಕ್ಯುಮೆಂಟ್ಸ್ ಕೊಟ್ಟವರು ಸೀದಾ ಮನೆಗೆ ಬರ್ಬೇಕು ರೀ. ತಿಳಿತಲ್ಲ? ಈ ಇಪ್ಪತ್ತೈದು ಅಭ್ಯರ್ಥಿಗಳು ಯಾವಾಗ ಹೋಗ್ಬೇಕಪ್ಪ? ಹದಿನಾರನೇ ತಾರೀಕು ಏಳನೇ ತಿಂಗಳ ಎರಡು ಸಾವಿರ ಇಪ್ಪತ್ತೈದು ಎಂಟು ಗಂಟೆ ಮೊದಲಿಗೆ ನೀವು ವಿಕ್ಟೋರಿಯಾ ಹಾಸ್ಪಿಟ್ಲಿಗೆ ಹೋಗಿ ನಿಮ್ಮದು ಕೂಡ ಮೆಡಿಕಲನ್ನು ಚೆಕಪ್ ಮಾಡ್ಕೋಬೇಕ್ರಿ. ಹಾಗಿದ್ರೆ ನಮ್ಮ ಹೆಸ್ಕಾಮ್ ಆತ್ರಿ ಮೆಸ್ಕಾಮ್ ಹತ್ರ ಆಲ್ರೆಡಿ ಹೇಳಿದ್ದೆ ರೀ, ಒಂದು ವೀಕ್ದಾಗ ಎಲ್ಲ ಬಿಡ್ತಾರಂತೇಳಿ. ಇನ್ನೂ ಟೈಮ್ ಐತ್ರಿ, ಇನ್ನೂ ಬರ್ತಾವ್ರಿ. ನಾ ಹೇಳಿದ್ದೆ ಎರಡು ದಿವ್ಸನ್ಯಾಗ ಬಂದಿತ್ತು ರೀ ಇದು. ಇನ್ನೊಂದು ಎರಡು ಮೂರು ದಿವ್ಸನ್ಯಾಗ ಹೆಸ್ಕಾಮ್ದು ಕೂಡ ಬರ್ತದಂತ ಹೇಳ್ಯಾರ. ಆ ಸುದ್ದಿಗೆ ಸಂಬಂಧಿಸಿದಂತೆ ಬಂದರೆ ಏನೇ ಬಂದರೂ ಕೂಡ ನಮ್ಮ ಯೂಟ್ಯೂಬ್ ಚಾನಲಲ್ಲಿ ಹೇಳ್ತೀವಿ ಸ್ನೇಹಿತರೆ. ಅದೇ ರೀತಿ ನೆಕ್ಸ್ಟ್ ಒನ್ ರೆಸ್ಟ್ ಒಂದು ವಿಡಿಯೋ ಮಾಡ್ತೀವಿ ರೀ. ಸಾಕಷ್ಟು ಅಭ್ಯರ್ಥಿಗಳು ಮೆಸೇಜ್ ಹಾಕಿ ನಿಮ್ಮ ನಿಮ್ಮ ಸ್ಕೋರ್ ಎಷ್ಟೈತೆ ಅಂತೇಳಿ, ಅದನ್ನು ಕೂಡ ಈಗೆಲ್ಲ ಟ್ಯಾಲಿ ಮಾಡಾಕತ್ತೀವಿ ರೀ. ಅದೆಲ್ಲ ಕಂಪ್ಲೀಟ್ ಆದಮೇಲೆ ಒನ್ ಬೈ ಒನ್ ಕಂಪ್ನಿದು ಎಲ್ಲ ಕೂಡ ಮಾಡ್ತಾ ಹೋಗ್ತೀವಿ ಸ್ನೇಹಿತರೆ. ಇದಾಗಿತ್ತು ಇವತ್ತಿನ ವಿಡಿಯೋ. ಇದೇ ರೀತಿ ಕಂಟಿನ್ಯೂಸ್ ಅಪ್ಡೇಟಿಗಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಶುಭ ದಿನ.